ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತ್ರಿವೇಣಿ, ಹಿರಿಯ ಮೇಲ್ವಿಚಾರಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಅಂಗನವಾಡಿ ನೌಕರರ ಮುಷ್ಕರ ಕುರಿತು ಮುಷ್ಕರ ಮಾಡ್ತಾ ಇದ್ದಾರೋ, ಅವ್ರು ಏನ್ ಬೇಡಿಕೆ ತರ್ತಿದಾರೋ ಆ ಬೇಡಿಕೆನ ನಾವು
ಇಲ್ಲಿ ಮುಖಾಂತರ ಇದನ್ನ ತಲುಪಿಸ್ತೀವಿ ಅಂತ ಹೇಳಲ್ಲ ಸರ್.
ಮೋದಿ ದುಡ್ಡು ಯಾಕೆ ಬಂದಿಲ್ಲ?
ನಮ್ಮ ತುಮಕೂರು ಡಿ ಡಿ ಆಫೀಸ್ಗೆ ಕಳಿಸ್ಕೊಡ್ತೀವಿ
ನಮ್ಮ ಮೋದಿ ದುಡ್ಡು ವ್ಯಾಪಾರ ನಾವು ವ್ಯಾಪಾರ ನಾವು ಮಾಡ್ತಾರೋದು.
ಅದಕ್ಕೆ
ಯಾಕೆ ಬಂದಿಲ್ಲ?
ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀವಿ.
ಮೋದಿ ದುಡ್ಡು ಹಾಕ್ಯಾರ, ಯಾಕೆ ಬಂದಿಲ್ಲ?
ಇವತ್ತಿನ ನಮ್ಮ ಹೋರಾಟ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ. ನಾವು ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ದುಡಿಯುವ ವರ್ಗದ ಜನತೆ ಮತ್ತು ಎಲ್ಲ ಕಾರ್ಮಿಕ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ನಮ್ಮ ಪ್ರಗತಿ ಪ್ರಗತಿಪರ ಸಂಘಟನೆಗಳು ಸೇರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ನಾವು ಇವತ್ತು ಹೋರಾಟವನ್ನು ನಮ್ಮ ದೇಶದಾದ್ಯಂತ ಹಮ್ಮಿಕೊಂಡಂತೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ನಾವು ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಈಗ ಹಕ್ಕುಗಳನ್ನು ಕಸಿತಾ ಇದೆ. ನಮ್ಮ ಹೋರಾಟಕ್ಕೆ ನಾವು ನಿಲ್ಲಲೇಬಾರದು, ಹೋರಾಟಕ್ಕೆ ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳಕ್ಕೆ ನಾವು ಹೋರಾಟಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ಕಾನೂನು ತರಲಿಕ್ಕೆ ಹೊರಟಿದೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಅದರ ವಿರುದ್ಧವಾಗಿ ನಮ್ಮ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಹೊಸದಾಗಿ ಇಪ್ಪತ್ತಾರು ಕಾನೂನುಗಳನ್ನು ನಮ್ಮ ವಿರುದ್ಧವಾಗಿ ತರಲಿಕ್ಕೆ ಹೊರಟಿದೆ. ಅದರ ವಿರುದ್ಧವಾಗಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ದೇಶದ ದುಡಿಯುವ ಜನತೆಯ ಒಂದು ಬದುಕನ್ನು ಅಸಲು ಮಾಡ್ಲಿಕೊಳ್ಳಿಕ ಮಾಡ್ಲಿ ಮಾಡಿಕೊಳ್ಳಿಕ್ಕಾಗಿ ನಾವು ಇವತ್ತಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರ ಅತಿ ಶ್ರೀಮಂತರು, ಬಂಡವಾಳಶಾಹಿಗಳು ಅವರನ್ನು ಸಹ ಅವರನ್ನ ಓಲೈಸ್ತಾ ಇದೆ ಓಲೈಸ್ತಾ ಇದೆ ಹೊರತು ನಮ್ಮ ದುಡಿಯುವ ಜನತೆಯನ್ನಾಗ್ಲಿ ರೈತರಿಗಾಗ್ಲಿ ಯಾವುದೇ ಒಂದು ಸೌಲಭ್ಯವನ್ನು ನೀಡುವಲ್ಲಿ, ನಮಗೆ ಕನಿಷ್ಠ ಕೂಲಿಯನ್ನು ಕೊಡುವಲ್ಲಿ, ನಮಗೆ ಒಂದು ಸೌಲಭ್ಯವನ್ನು ಹೆಚ್ಚು ಮಾಡ್ಲಿಕ್ಕಾಗ್ಲಿ ಅನುದಾನವನ್ನು ಹೆಚ್ಚು ಮಾಡ್ಲಿಕ್ಕಾಗಿ ಮುಂದಾಗ್ತಾ ಇಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಹನ್ನೆರಡನೇ ವರ್ಷಕ್ಕೆ ಕಾಲಿಟ್ಟಿದೆ, ಆದ್ರೂ ಸಹ ನಮ್ಮ ಬದುಕು ಹಸನಾಗಿಲ್ಲ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಏನಾದ್ರೂ ಒಂದು ಒಳ್ಳೆಯ ಒಂದು ಸೌಲಭ್ಯಗಳು ಸಿಗ್ಬೋದು ಅಂತ ಇವತ್ತಿನವರೆಗೂ ನಮ್ಮ ರೈತರು ನೋಡ್ತಾ ಇದ್ದಾರೆ. ಆದ್ರೂ ಯಾವ ಯಾವುದೇ ಒಂದು ಬದಲಾವಣೆ ಆಗಿಲ್ಲ. ನಾವು ಈಗ ಎರಡನೇ ಎರಡು ವರ್ಷದ ಹಿಂದೆ ದೆಹಲಿಯಲ್ಲಿ ನಮ್ಮ ರೈತರು ಹದಿಮೂರು ತಿಂಗಳು ಹೋರಾಟವನ್ನು ನಡೆಸಿರು. ಹದಿಮೂರು ತಿಂಗಳು ಹೋರಾಟದಲ್ಲಿ ಹಲವಾರು ರೈತರು ತಮ್ಮ ಪ್ರಾಣವನ್ನು ತೆತ್ತರು. ಆ ಹೋರಾಟದ ಭಾಗವಾಗಿ ನಮ್ಮ ದೇ ರೈತರ ಪರವಾದ ವಿರೋಧವಾದ ಮೂರು ಕರಾಳವಾದ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗಬೇಕು ಅಂತಂತೇಳಿ ಮುಖ್ಯವಾದ ಹೋರಾಟ ಇತ್ತು. ಇದನ್ನ ನಮ್ಮ ಪ್ರಧಾನಮಂತ್ರಿಗಳು ವಾಪಸ್ ತಗಂತೀವಿ ಅಂತ ಆಶ್ವಾಸನೆ ಕೊಟ್ರೆ ಹೊರತು ಇದುವರೆಗೂ ಆ ಕರಾಳ ಕಾಯ್ದೆಯನ್ನು ವಾಪಸ್ ತಗೊಂಡಿಲ್ಲ. ಇದರ ವಿರುದ್ಧ ನಮ್ದು ಇವತ್ತು ಮುಖ್ಯವಾದ ಹೋರಾಟ. ಮತ್ತು ನಮ್ಮ ಮೊನ್ನೆ ನಾವು ನೋಡ್ತಾ ಇದ್ ನೋಡ್ ನೀವೆಲ್ಲರೂ ನೋಡ್ತಿದ್ದೀರಾ, ಟಿವಿಗಳಲ್ಲಿ ನೋಡ್ತಿದ್ದೀರಾ, ಆ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ರೈತರ ಆ ಒಪ್ಪಿಗೆ ಇಲ್ಲದೆ ಬಲವಂತವಾಗಿ ನಮ್ಮ ಆ ಭೂಮಿಗಳನ್ನು ಸರ್ಕಾರ ಕಸಿಯಲು ಹೊರಟಿದೆ. ಈ ಭೂಮಿ ನಮಗ್ ಬೇಕು ಅಂತೇಳಿ ನಾವು ಇಡೀ ದೇಶದ ಎಲ್ಲ ದುಡಿಯುವ ಜನರು ನಾವು ನಾಲ್ಕನೇ ತಾರೀಕು ತನಕ ಹೋರಾಟ ರಾತ್ರಿ ಹಗಲು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿರೋದು ನಿಮ್ಗೆಲ್ಲ ಗೊತ್ತೈತೆ. ನಾವು ಹೋಗಿ ಭಾಗವಹಿಸಿದೀವಿ. ಆ ಹೋರಾಟದಲ್ಲಿ ಇನ್ನು ನಮ್ಮ ಭೂಮಿಯನ್ನು ನಮಗೆ ನಮ್ಮ ರೈತರ ಭೂಮಿಯನ್ನು ವಾಪಸ್ ಕೊಟ್ಟಿಲ್ಲ. ಈ ತರ ಜೈಲಿಗೆ ಹೋಗಿ ಅರೆಸ್ಟ್ ಆದ್ರೂ ಸಹ ಈ ಹೋರಾಟವನ್ನು ಹತ್ತಿಕ್ಕಕ್ಕೆ ಬಂದ್ರು ಸಹ ಹೋರಾಟ ಮುಂದುವರಿಸಿ ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳು ಮಾತುಕತೆ ಕರೆದಿದ್ರು. ಮಾತುಕತೆಯಲ್ಲಿ ಯಾವುದೇ ಒಂದು ನಮಗೆ ಒಂದು ಹೋರಾಟದಲ್ಲಿ ಜಯ ಸಿಕ್ಕಿಲ್ಲ. ಅದರಿಂದ ಆ ಹೋರಾಟದ ಭಾಗವಾಗಿ ಇವತ್ತು ನಾವು ಒಂದು ಆ ಬೇಡಿಕೆಯನ್ನು ಸಹ ಇಟ್ಟಿದೀವಿ. ಮತ್ತು ಇದರ ಜೊತೆಯಲ್ಲಿ ನಾವು ಸ್ಕೀಮ್ ನೌಕರರು ಇಲ್ಲಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸ್ಕೀಮ್ ನೌಕರರಾದಂತಹ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಈ ಸ್ವಚ್ಛ ವಾಹಿನಿಯಲ್ಲಿ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿರೋರ್ಗೆ ಕನಿಷ್ಠ ವೇತನನೂ ಕೊಡ್ದಂಗೆ ನಮಗೆ ಕೇವಲ ಗೌರವಧನವನ್ನು ಕೊಟ್ಟು ಈ ಸರ್ಕಾರ ದುಡಿಸ್ತಾ ಇದೆ. ನಮಗೆ ಇಲ್ಲಿ ಕೇಂದ್ರ ಸರ್ಕಾರ ತಂದಿರುವಂತ ಪೋಷನ್ ಟ್ರ್ಯಾಕರ್ ಅಂತ ಒಂದು ಮೊಬೈಲ್ ವ್ಯವಸ್ಥೆಯನ್ನು ಕೊಟ್ಟಿದೆ. ಈ ಮೊಬೈಲ್ ವ್ಯವಸ್ಥೆ ಈಗ ಏಳೆಂಟು ವರ್ಷದಿಂದ ನಮಗೆ ಸರ್ಕಾರ ಕೇಂದ್ರ ಸರ್ಕಾರ ಒಂದು ಮೊಬೈಲ್ ಆಪ್ ಅನ್ನು ಕೊಟ್ಟು ಮೊಬೈಲ್ ಅಲ್ಲೇ ಕೆಲಸ ಮಾಡ್ಬೇಕು, ಪೇಪರ್ಲೆಸ್ ಕಾರ್ಯ ಇರ್ಬೇಕು, ಎಲ್ಲಾದು ಆನ್ಲೈನ್ ಅಲ್ಲಿ ಆಗ್ಬೇಕು. ಯಾಕೆಂತಂದ್ರೆ ಇಲ್ಲಿಂದ ನಾವು ಕೇಂದ್ರ ಸರ್ಕಾರದವರೆಗೆ ಕೇಂದ್ರದವರೆಗೆ ನಮ್ಮ ಅಂಗನವಾಡಿಗಳು ಎಲ್ಲಾರು ಎಲ್ಲವೂ ಸಹ ಅಲ್ಲೇ ನಾವು ಏನ್ ಮಾಡ್ತಿದೀವಿ ಅಂತ ಮಾನಿಟರಿ ಆಗ್ಬೇಕು ಅಂತ ಅಂತ ಹೇಳ್ಬಿಟ್ಟು ಈ ವ್ಯವಸ್ಥೆಯನ್ನು ತಂದಿದೆ. ತಂದಿರೋದ್ ಸರಿ, ಆದ್ರೆ ಅದರಲ್ಲಿ ವ್ಯವಸ್ಥಿತವಾಗಿ ತಂದಿರೋದ್ರಿಂದ ತಂದಿಲ್ಲದೆ ಇರೋದ್ರಿಂದ ನಮಗೆ ತುಂಬಾ ಈ ಆ ಮೊಬೈಲ್ ಅಲ್ಲಿ ಪೋಷನ್ ಟ್ರ್ಯಾಕರ್ ಕೆಲಸ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕೆಂತಂದ್ರೆ ಕೆಲವಾರು ಅಂಗನವಾಡಿಗಳಲ್ಲಿ ತೀರಾ ಹಳ್ಳಿಗಾಡಿನಲ್ಲಿ ಇರೋಕೆ ಟವರ್ ಸಿಕ್ಕಲ್ಲ. ಮತ್ತೆ ಆ ಈಗ ಅದಕ್ಕೆ ಮೀರಿ ನಮ್ಗೆ ಈಗ ಅದ್ರಲ್ಲೇ ಎಲ್ಲಾ ದಾಖಲೆಗಳನ್ನು ಕೊಡ್ಬೇಕಾಗಿತ್ತು ನಾವು. ಮತ್ತೆ ಈಗ ಎರಡು ತಿಂಗಳಿಂದ ಈ ಪೋಷನ್ ಟ್ರ್ಯಾಕರ್ ಅಲ್ಲಿ ನಾವು ಮೂರು ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಮತ್ತು ನಮ್ಮ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ನಮ್ಮ ಫಲಾನುಭವಿಗಳಿಗೆ ನಾವು ಇದುವರೆಗೆ ಅವರ ಮನೆಗಳಿಗೆ ಟಿ ಎಚ್ ಆರ್ ಆಹಾರವನ್ನು ಮನೆಗಳಿಗೆ ನೀಡ್ತಾ ಇದ್ದು, ಆ ಆಹಾರವನ್ನು ನೀಡುವಲ್ಲಿ ಪ್ರಾಮಾಣಿಕತೆ ಇರಬೇಕು ಅಂತಂತ ಹೇಳ್ಬಿಟ್ಟು ಈಗ ನಮ್ಮ ಆ ಫಲಾನುಭವಿಗಳ Aadhaar E K Y C ಮತ್ತು ಫೋಟೋ ಎಫ್ ಆರ್ ಎಸ್ ಅಂತಂತ ಹೇಳಿ ಫೇಸ್ ರೆಕಗ್ನೈಸ್ ಸಿಸ್ಟಮ್ ಅಂತಂತೇಳಿ ಮುಖವನ್ನು ಗುರುತಿಸುವ ಒಂದು ಫೋಟೋವನ್ನು ವಿಡಿಯೋವನ್ನು ತೆಗಿಬೇಕು, ಮತ್ತೆ ಇ ಕೆ ವೈ ಸಿ ಮಾಡ್ಬೇಕು. ಅದು ಅಲ್ಲಿ ಪಕ್ಕ ಕೂತ್ಕೊಂಡು ಅದು ರಿಜಿಸ್ಟರ್ ಆದ್ರೆ ಮಾತ್ರ ನಾವು ಆಹಾರ ಅವರಿಗೆ ಬರುತ್ತೆ, ಇಲ್ಲ ಅಂದ್ರೆ ಅವರಿಗೆ ಆಹಾರ ಇಲ್ಲ ಅಂತಂತ ಹೇಳಿ ಒಂದು ಸಿಸ್ಟಮ್ ಅನ್ನು ತಂದಿದೆ. ಈ ಸಿಸ್ಟಮ್ ಅಲ್ಲಿ ನಾವು ಹೋಗಿ ನಾವು ಅವರನ್ನ ಎಫ್ ಆರ್ ಎಸ್ ಮಾಡಕ್ಕೆ ಅಂತಂತ ಹೇಳ್ಬಿಟ್ಟು ನಾವು ಅಂಗನವಾಡಿ ಕರೆಸ್ಕೊಂಡ್ರು ನಮಗೆ ಟವರ್ ಸಿಗ್ತಾ ಇಲ್ಲ, ಆಗ್ತಾ ಇಲ್ಲ. ಅವರು ಯಾವಾಗ್ಲೂ ನಮ್ಮ ಅಂಗನವಾಡಿ ಕರೆದ್ರೆ ಬರಲ್ಲ ಫಲಾನುಭವಿಗಳು. ನಾವು ಅವ್ರ ಮನೆಗಳಿಗೆ ಹೋಗ್ಬೇಕಾಗುತ್ತೆ. ಅವ್ರ ಮನೆಗಳಿಗೆ ಹೋದ್ರೆ ಒಂದು ಫಲಾನು ಫಲಾನುಭವಿಯನ್ನು ರಿಜಿಸ್ಟರ್ ಮಾಡ್ಕೊಳಕ್ಕೆ ಒಂದು ದಿನ ಆದ್ರೂ ಸಹ ಆಗಲ್ಲ.
ಮತ್ತೆ ನಮಗೆ ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ನಮ್ಮ I C D S ಅನ್ನು ಉಳಿಸೋಕ್ಕೋಸ್ಕರ ನಾವು ಹೋರಾಟ ಮಾಡಿ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ L K G U K ಜಿಯನ್ನು ತಂದಿದ್ದೀವಿ. ನಾವು ಆದೇಶ ಮಾಡಿಸ್ಕೊಂಡು ಬಂದಿದ್ದೀವಿ. ನಮ್ಮ ಅಂಗನವಾಡಿಗಳಲ್ಲಿ L K G U K ಜಿಯನ್ನು ಕೊಡೋ ಒಂದು ಒಂದು ವ್ಯವಸ್ಥೆಯನ್ನು ನಮ್ಮ ರಾಜ್ಯ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತ್ರಿವೇಣಿ, ಹಿರಿಯ ಮೇಲ್ವಿಚಾರಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಏನು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಅಂಗನವಾಡಿ ನೌಕರರು ಮುಷ್ಕರ ಕುರಿತು ಮುಷ್ಕರ ಮಾಡ್ತಾ ಇದ್ದಾರೋ, ಅವ್ರು ಏನ್ ಬೇಡಿಕೆ ತರ್ತಿದಾರೋ ಆ ಬೇಡಿಕೆನ ನಾವು
ಇಲ್ಲಿ ಮುಖಾಂತರ ಇದನ್ನ ತಲುಪಿಸ್ತೀವಿ ಅಂತ ಹೇಳವಿ ಸರ್.
ಮೋದಿ ದುಡ್ಡು ಯಾಕೆ ಬಂದಿಲ್ಲ?
ನಮ್ಮ ತುಮಕೂರು ಡಿ ಡಿ ಆಫೀಸ್ಗೆ ಕಳಿಸ್ಕೊಡ್ತೀವಿ
ನಮ್ಮ ವ್ಯಾಪಾರ ನಾವು ವ್ಯಾಪಾರ ನಾವು ಮಾಡ್ತಿರೋದು.
ಅದಕ್ಕೆ.
ಯಾಕೆ ಬಂದಿಲ್ಲ ಮೋದಿ ದುಡ್ಡು ಹಾಕ್ಯಾರೆ, ಯಾಕೆ ಬಂದಿಲ್ಲ?
ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ.
ನಿಂಗೆ ವಿದ್ಯುತ್ ಸ್ಮಾರ್ಟ್ ಮೀಟರ್ ಅಳವಡಿಕೆ ಬೇಕಾ? ಅದು ಬೇಡ. ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಅದು ಒಂದೇ ಇಲ್ಲ. ಇಡೀ ದೇಶದಲ್ಲಿ ದುಡಿಯುವಂತ ಒಂದು ಆ, ಮಧ್ಯಮ ವರ್ಗದ ಜನರ ಏನು ಅಳಲು ತೊಳಲು ಇದೆಯೋ ಆ ಒಂದು ಎಲ್ಲವನ್ನು ಇಟ್ಕೊಂಡು ನಾವು ಹೋರಾಟವನ್ನ ನಡೆಸ್ತಿದ್ದೇವೆ. ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ. ಈ ಹೋರಾಟದ ಮುಖಾಂತರ ನಾವು ಒಂದು ಮುಂದಿನ ಹೆಜ್ಜೆ ಇಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಟ್ಟು, ಆ, ಇದುವರೆಗೂ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಅಂಗನವಾಡಿ ನೌಕರರ ನನ್ನ ಗೆಳತಿಯರು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.